ಬೀದಿ ಬದಿ ವ್ಯಾಪಾರಿಗಳಿಗೆ ರಕ್ಷಣೆ ನೀಡಲು ಜಿಲ್ಲಾಧ್ಯಕ್ಷರಿಗೆ ಮನವಿ. ಶಿವಮೊಗ್ಗ ನಗರದ ವಿವಿಧ ಬಡಾವಣೆಯ ಬೀದಿ ಬದಿ ವ್ಯಾಪಾರಿಗಳು ಶಿವಮೊಗ್ಗ ಜಿಲ್ಲಾ ಬೀದಿ ಬದಿ ವ್ಯಾಪಾರಸ್ಥರ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷರಾದ channa veerappa gamanagatti ಅವರನ್ನು ಭೇಟಿ ಮಾಡಿ ಮನವಿ ಮಾಡಿದರು. ನಾವು ಆರ್ಥಿಕ ದುರ್ಬಲ ವರ್ಗದವರು, ಪಾಲಿಕೆ ನೀಡಿದ ಜಾಗದಲ್ಲಿ ಅವರು ನೀಡಿದಂತಹ ಬೀದಿ ಬದಿ ವ್ಯಾಪಾರಿಗಳ ಗುರುತಿನ ಚೀಟಿ ಮತ್ತು ಪ್ರಮಾಣ ಪತ್ರ, ಆಹಾರ ಸುರಕ್ಷತೆ, ಸ್ವನಿಧಿ ಸಾಲವನ್ನು ಪಡೆದು ವ್ಯಾಪಾರ ಮಾಡುತ್ತಿರುವೆವು. ಪಾಲಿಕೆ ತಿಳಿಸಿದಂತೆ ವ್ಯಾಪಾರದ ನಂತರ ನಮ್ಮ ತಳ್ಳುಗಾಡಿ ಮನೆಯ ಬಳಿ ತೆಗೆದುಕೊಂಡು ಹೋಗುತ್ತೇವೆ. ಇತ್ತೀಚಿನ ದಿನಗಳಲ್ಲಿ ಪಾಲಿಕೆಯಿಂದ ಅನುಮತಿ ಪಡೆಯದೆ ಎಲ್ಲಿಂದಲೋ ಬಂದ ವ್ಯಕ್ತಿಗಳು ಬೇಕಾಬಿಟ್ಟಿ ಫುಟ್ಪಾತ್ ಆಕ್ರಮಿಸಿಕೊಂಡು ವ್ಯಾಪಾರ ಮಾಡುತ್ತಿರುವರು. ಇವರ ಬಳಿ ಪಾಲಿಕೆಯ ಯಾವುದೇ ಅನುಮತಿಯ ಪತ್ರಗಳಾಗಲಿ, ಬೀದಿ ಬದಿ ಗುರುತಿನ ಚೀಟಿಗಳಾಗಲಿ ಇರುವುದಿಲ್ಲ. ಇಂಥವರನ್ನು ಫುಟ್ಪಾತ್ ಆಕ್ರಮಿಸಿಕೊಂಡು ವ್ಯಾಪಾರ ಮಾಡುವುದರಿಂದ ಸ್ಥಳೀಯ ಹಾಗೂ ಪಾಲಿಕೆ ಅನುಮತಿ ಪಡೆದ ವ್ಯಾಪಾರಿಗಳನ್ನು ಬೀದಿ ಬದಿ ವ್ಯಾಪಾರಸ್ಥರ ಸಂಘಟನೆ ರಕ್ಷಣೆ ಮಾಡಿ ಎಂದು ಬೀದಿ ಬದಿ ವ್ಯಾಪಾರಿಗಳು ಮನವಿ ಮಾಡಿದರು.
ಮಾಡ್ಕೊಂಡ್ ಬಂದಿದ್ದೀವಿ. ನಮ್ಮ ಕಷ್ಟ ಸುಖಕ್ಕೆಲ್ಲ ನಮ್ಮ ಇದು ಲೋನು ಸಂಘದಲ್ಲೆಲ್ಲ ನಾವು ತಗೊಂಡಿದ್ದೀವಿ ಆ, ಆರ್ಥಿಕ ಸಹಾಯವನ್ನು. ನಿನ್ನೆ ಮೊನ್ನೆ ಬಂದು ಬೇರೆ ಊರಿಂದ ಎಲ್ಲ ಬಂದು ನಮಗೆ ತುಂಬಾ ತೊಂದರೆ ಕೊಟ್ಕೊಂಡು, ಒಂದ್ ತಗೊಂಡ್ರೆ ಒಂದು ಫ್ರೀ ಆಫರ್ ಅದು ಇದು ಅಂತ ಹೇಳ್ಕೊಂಡು ಬೇಡಾಗಿದ್ದ ಅನಾ ಅನಾಚಾರ, ಬೇಡಾಗಿದ್ದೆಲ್ಲ ಜಾಗ ಅತಿಕ್ರಮಣ ಮಾಡೋದು, ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ ಸರ್. ದಯವಿಟ್ಟು ನಮಗೆ ನ್ಯಾಯ ಬೇಕು.
ಎಲ್ಲಿ ಅದು?
R T office road sir, ಅಬ್ಕಾರಿ ಆಫೀಸ್ ಪಕ್ಕದಲ್ಲಿ.
ಆಯ್ತಮ್ಮ, ಇದ್ರ ಬಗ್ಗೆ ನಾನು ಮೊನ್ನೆ ಆಯುಕ್ತರ ಗಮನಕ್ಕೆ ತೊಗೊಂಬಂದ್ಬಿಟ್ಟು ಇದ್ರು ಏನಿದೆ ನಿಜವಾದ ಫಲಾನುಭವಿಗಳು ಏನಿದಾರೋ ಅವರನ್ನು ರಕ್ಷಣೆ ಮಾಡಿಕೊಳ್ಳಿ ಅಂತೇಳಿ ನಾನು ಆಯುಕ್ತರ ಗಮನಕ್ಕೂ ತೊಗೊಂಬರ್ತೀನಿ, ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತೊಗೊಂಬರ್ತೀನಿ. ನಿಮ್ಮ ರಕ್ಷಣೆಗೆ ಏನು ಇದೆಯೋ ಕಾನೂನು ಪ್ರಕಾರವಾಗಿ ಅದ್ರ ಬಗ್ಗೆ ಸೂಕ್ತವಾದ ಕ್ರಮ ಕೈಗೊಳ್ಳಲಿಕ್ಕೆ ನಾನು ಅಧಿಕಾರಿಗಳ ಜೊತೆ ಮಾತಾಡ್ತೀನಿ, ಆಯ್ತಾ?